ಹಾಸನಾಂಬೆ ಉತ್ಸವದ ಟೆಂಡರ್ನಲ್ಲಿ ಗೋಲ್ಮಾಲ್ ಆರೋಪ. ಜಾತ್ರಾ ಉತ್ಸವದ German tent, walkie talkie, L E D T V, C C camera ಅಳವಡಿಕೆಯಲ್ಲಿ ಹಣ ಲೂಟಿ ಮಾಡಲಾಗಿದೆ ಅನ್ನೋ ಆರೋಪ. ಸಿಸಿ ಕ್ಯಾಮೆರಾಕ್ಕೆ ಒಟ್ಟು ವೆಚ್ಚ ಇಪ್ಪತ್ತೈದು ಲಕ್ಷ ಆದ್ರೆ ಅರವತ್ತು ಲಕ್ಷಕ್ಕೆ ಟೆಂಡರ್ ಕರೆಯಲಾಗಿದೆ ಅಂತ ಆರೋಪಿಸ್ತಾ ಇದ್ದಾರೆ. ಬಾಡಿಗೆ ಪಡೆದಿದ್ದೇವೆ ಅಂತ ಅರವತ್ತು ಲಕ್ಷ ಹಣಕ್ಕೆ ಟೆಂಡರ್ ಪಡೆಯಲಾಗಿದೆ ಅನ್ನುವಂಥ ಆರೋಪ. ಹಾಸನ ಜಿಲ್ಲಾಡಳಿತದ ವಿರುದ್ಧ ಮಹೇಶ್ ಎಂಬಾತ ಆರೋಪ ಮಾಡಿರೋದು. ಐದು ವರ್ಷಗಳಿಂದ ಒಬ್ಬನೇ ವ್ಯಕ್ತಿಗೆ ಟೆಂಡರ್ ಕೊಡ್ತಾ ಇರುವಂತ ಆರೋಪ. ನೋಡಿ, ಒಬ್ಬನೇ ವ್ಯಕ್ತಿಗೆ ಐದು ವರ್ಷದಿಂದ ಟೆಂಡರ್ ಕೊಟ್ಕೊಂಡು ಬರ್ತಾ ಇದ್ದಾರಂತೆ. ಸೊ ಆ ಕಾರಣಕ್ಕಾಗಿ ಆತ ಹೇಗ್ ಬೇಕೋ ಹಾಗೆ ದುಡ್ಡು ಹೊಡಿತಾ ಇದ್ದಾನೆ ಅಂತ ಆರೋಪಿಸ್ತಾ ಇದ್ದಾರೆ. ಸೊ ಇದೀಗ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇರುವಂಥದ್ದು. ಹಾಸನಾಂಬೆಯ ಉತ್ಸವದ ಟೆಂಡರ್ನಲ್ಲೂ ಕೂಡ ಗೋಲ್ಮಾಲ್ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಜಾತ್ರಾ ಉತ್ಸವದ German tent, walkie talkie, L E D T V, C C camera ಅಳವಡಿಕೆ ಇದೆಲ್ಲದರಲ್ಲೂ ಕೂಡ ಹಣ ಹೊಡೆದಿದ್ದಾರೆ, ಲೂಟಿ ಮಾಡಿದ್ದಾರೆ. ಸಿಸಿ ಕ್ಯಾಮರಾಕ್ಕೆ ಒಟ್ಟು ವೆಚ್ಚ ಇಪ್ಪತ್ತೈದು ಲಕ್ಷ ಆದರೆ ಅರವತ್ತು ಲಕ್ಷ ಅಂತ ಬಿಲ್ ಹಾಕಿರೋದು. ಬಾಡಿಗೆ ಪಡೆದಿದ್ದೇವೆ ಅಂತ ಅರವತ್ತು ಲಕ್ಷ ಹಣಕ್ಕೆ ಟೆಂಡರ್ ಅನ್ನು ಪಡೆಯಲಾಗಿದೆ ಅನ್ನುವಂಥ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಇದು ಹಾಸನಾಂಬೆ ಉತ್ಸವದ ಟೆಂಡರ್ನಲ್ಲೂ ಗೋಲ್ಮಾಲ್ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪ. ಸೊ ಯಾರು ಮಾಡ್ತಿರೋದು ಆರೋಪ, ಇದಕ್ಕೆ ಸಂಬಂಧಪಟ್ಟಂತೆ ಏನು ಆಕ್ಷನ್ಸ್ಗಳಾಗ್ತಾ ಇದೆ?
ನೀತಿ, ಹಾಸನಾಂಬ ಜಾತ್ರಾ ಮಹೋತ್ಸವ ಇನ್ನೇನು ಕೇವಲ ಒಂದು ವಾರ ಮಾತ್ರ ಬಾಕಿ ಉಳಿದಿರುವಂತದ್ದು. ಇಂತಹ ಹಿನ್ನೆಲೆಯಲ್ಲಿ ಈಗ ಬಹುದೊಡ್ಡ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇದೆ. ಮಹೇಶ್ ಎಂಬುವ ವ್ಯಕ್ತಿ ಈಗಾಗಲೇ ಒಂದು ಆರೋಪವನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಕಳೆದ ಐದು ವರ್ಷದಿಂದ ಕೇವಲ ಏಕಮುಖ ವ್ಯಕ್ತಿಗೆ ಮಾತ್ರ ಇವರು ಟೆಂಡರ್ ಕೊಡ್ತಾ ಇದ್ದಾರೆ. ಜಿಲ್ಲಾಡಳಿತ ಮತ್ತೆ ಆಡಳಿತಾಧಿಕಾರಿಗಳು, ಹಾಸನಾಂಬ ಜಾತ್ರಾ ಮಹೋತ್ಸವದ ಆಡಳಿತಾಧಿಕಾರಿ ಯಾರಿದ್ದಾರೆ ಅವರು ಒಬ್ಬ ವ್ಯಕ್ತಿಗೆ ಮಾತ್ರ ಟೆಂಡರ್ ಕೊಡ್ತಾ ಇರುವಂತದ್ದು. ಜೊತೆಗೆ ಸಾಕಷ್ಟು ಹಣವನ್ನ ಇದರಲ್ಲಿ ಉಳಿಸ್ಬೋದಿತ್ತು, ಸುಮಾರು ಒಂದ್ ಎರಡ್ ಮೂರು ಕೋಟಿ ಹಣವನ್ನ ಜಿಲ್ಲಾಡಳಿತಕ್ಕೆ ಉಳಿಸ್ಬೋದಿತ್ತು. ಆದ್ರೆ ಇವರು ಎರಡ್ ಮೂರು ಕೋಟಿ ಹಣವನ್ನ ವ್ಯಯ ಮಾಡ್ತಾ ಇದ್ದಾರೆ. ಕೇವಲ ಸಿಸಿ ಕ್ಯಾಮೆರಾ, ವಾಕಿ ಟಾಕಿ ಮತ್ತೆ ಜರ್ಮನ್ ಟೆಂಟ್ ಈ ಹೆಸರಿನಲ್ಲಿ ಸಾಕಷ್ಟು ಹಣ ದುರುಪಯೋಗ ಆಗ್ತದೆ. ಕಡಿಮೆ ಖರ್ಚಿನಲ್ಲಿ ಕೇವಲ ಬಾಡಿಗೆಗೆ ಬಾಡಿಗೆಗೆ ಅಂತ ಅರವತ್ತು ಲಕ್ಷ ರೂಪಾಯಿ ಹಣವನ್ನ ಆ, ಏನು ಇದು ಅಂದ್ರೆ ಕ್ಯಾಮೆರಾಗಳೇನಿದೆ, ಸಿಸಿ ಕ್ಯಾಮೆರಾಗಳೇನಿದೆ, ಜೊತೆಗೆ ವಾಕಿ ಟಾಕಿ ಏನಿದೆ, ಇದನ್ನ ಕೇವಲ ಇಪ್ಪತ್ತೈದು ಲಕ್ಷ ಹಣದಲ್ಲಿ ಮುಗಿಸ್ಬೋದು. ಆದ್ರೆ ಟೆಂಡರ್ ಅನ್ನು ಅರವತ್ತು ಲಕ್ಷಕ್ಕೆ ಕರಲಾಗಿರ್ತಕ್ಕಂಥದ್ದು. ಅದರಲ್ಲೂ ಒಬ್ಬನಿಗೆ ವ್ಯಕ್ತಿಗೆ ಈ ರೀತಿಯಾದಂತಹ ಆ ಟೆಂಡರ್ ನ ಕೊಡ್ತಾ ಇರುವುದು ಎಷ್ಟು ಸರಿ? ಜೊತೆಗೆ ಪಾಸ್ಗಳಲ್ಲೂ ಸಾಕಷ್ಟು ಅಕ್ರಮ ನಡೆದಿದೆ ಅನ್ನುವ ಆರೋಪವನ್ನು ಕೂಡ ಸದ್ಯಕ್ಕೆ ಮಹೇಶ್ ಎಂಬುವರು ಈಗಾಗಲೇ ನೀಡ್ತಾ ಇರುವಂತದ್ದು. ಹಾಸನಾಂಬ ಜಾತ್ರಾ ಮಹೋತ್ಸವ ಕೇವಲ ವಾರ ಮಾತ್ರ ಇರುವಂತದ್ದು. ಇಂತಹ ಸಂದರ್ಭದಲ್ಲಿ ಈ ತರವಾದಂತಹ ಬಲವಾದ ಆರೋಪಗಳನ್ನ ಅದರಲ್ಲೂ ದಾಖಲೆ ಸಮೇತ ಆರ್ ಟಿ ಐಗೆ ಹಾಕಿ ಅಲ್ಲಿ ಒಂದು ದಾಖಲೆಯನ್ನು ತೆಗೆದುಕೊಂಡು ಆ ದಾಖಲೆ ಸಮೇತ ಮಾತನಾಡ್ತೀವಿ ಮಾತನಾಡಿರುವಂತದ್ದು. ಜೊತೆಗೆ ಒಂದು ಸುದ್ದಿಗೋಷ್ಠಿಯನ್ನ ಈಗಾಗಲೇ ಮಾಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾಡಳಿತ ಯಾವೆಲ್ಲ ರೀತಿಯಾಗಿ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಯಾಕೆ ಒಬ್ಬ ವ್ಯಕ್ತಿಗೆ ಈ ರೀತಿ ಆ ಟೆಂಡರ್ ಅನ್ನ ಕೊಡ್ತಾರೆ. ಜೊತೆಗೆ ಕಡಿಮೆ ಖರ್ಚಿನಲ್ಲಿ ಹಾಸನಾಂಬ ಹಾಸನಾಂಬ ಉತ್ಸವ ಮಾಡಬಹುದು, ಆದ್ರೆ ಯಾಕೆ ಟೆಂಡರ್ ಅನ್ನ ಜಾಸ್ತಿ ಮಾಡ್ತಾ ಇದ್ದಾರೆ? ಇಲ್ಲಿ ಏನ್ ನಡೀತಾ ಇದೆ? ಅಧಿಕಾರಿಗಳು ಏನಾದ್ರೂ ಶಾಮೀಲಾಗಿದ್ದಾರಾ? ಆ ಟೆಂಡರ್ ವ್ಯಕ್ತಿಯ ಜೊತೆ ಅಧಿಕಾರಿಗಳು ಶಾಮೀಲಾಗಿದ್ದಾರಾ ಅನ್ನುವ ಪ್ರಶ್ನೆಯನ್ನು ಕೂಡ ಈಗ ಸದ್ಯಕ್ಕೆ ಸುದ್ದಿಗೋಷ್ಠಿಯಲ್ಲಿ ಮಾಡಿರುವಂತದ್ದು ನೀತಿ.
ಓಕೆ, thank you Prakash ತಮ್ಮ ಡೀಟೇಲ್ಸ್ಗಾಗಿ. ನೋಡಿ, ಸಿ ಸಿ ಕ್ಯಾಮೆರಾ ಅಳವಡಿಕೆಯಿಂದ ಹಿಡಿದು ಪ್ರತಿ ಒಂದರಲ್ಲೂ ಕೂಡ ಗೋಲ್ಮಾಲ್ ಮಾಡಿದ್ದಾರೆ, ಹಣ ಹೊಡಿಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ ಅಂತ ಈ ಒಂದು ಆರೋಪ ಕೇಳಿ ಬರ್ತಾ ಇರೋದು. ಕಡಿಮೆ ಹಣದಲ್ಲೇ ಎಲ್ಲ ಮಾಡ್ಬೋದಿತ್ತಲ್ಲ, ಐದು ವರ್ಷದಿಂದ ಒಬ್ಬರಿಗೆ ಯಾಕೆ ಕೊಡ್ಕೊಂಡು ಬರಬೇಕು, ಅವ್ರನ್ನ ಬಿಟ್ಟು ಬೇರೆ ಯಾರು ಇಲ್ವಾ? ಸೊ ಅದಲ್ಲದೆ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಜಾಸ್ತಿ ಹಣ ಆಗ್ತಾ ಇದೆ ಯಾಕೆ ಅನ್ನೋದು ಪ್ರಶ್ನೆ ಆಗಿದೆ. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಯಾಕಂದರೆ ಜಾತ್ರಾ ಉತ್ಸವ ನಡೆಯುವಂಥದ್ದು ವರ್ಷಕ್ಕೊಮ್ಮೆ ಬಹಳ ಅದ್ಧೂರಿಯಾಗಿ ನೆರವೇರಿಸೋದ್ರ ಜೊತೆಗೆ ಸುಸಜ್ಜಿತವಾಗಿಯೂ ಕೂಡ ವ್ಯವಸ್ಥೆನ ಮಾಡಬೇಕಾಗತ್ತೆ. ಇದ್ರ ಮಧ್ಯದಲ್ಲಿ ಈ ಥರದ್ದೆಲ್ಲ ಆರೋಪಗಳು ಬಂದಾಗ ಅದನ್ನು ಎದುರಿಸೋದ್ರ ಜೊತೆಗೆ ಒಂದು ಕ್ಲಾರಿಟಿ ಕೊಡುವಂಥ ಕೆಲಸವನ್ನು ಕೂಡ ಮಾಡಬೇಕಾಗತ್ತೆ. ಹಾಗಾಗಿ ಇದೀಗ ಹಾಸನ ಜಿಲ್ಲಾಡಳಿತದ ವಿರುದ್ಧ ಮಹೇಶ್ ಎಂಬಾತ ಆರೋಪ ಮಾಡ್ತಾ ಇರುವಂಥದ್ದು.